ಆತ್ಮೀಯ ಮಿತ್ರರೇ, ಸರಳ ಜೀವಿ G_NAYAkA YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಮಹಾವಿಷ್ಣು ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬರು. ತ್ರಿಮೂರ್ತಿಗಳಲ್ಲಿ ಬ್ರಹ್ಮನು ಬ್ರಹ್ಮಾಂಡದ ಸೃಷ್ಟಿಕರ್ತನಾದರೆ ಶಿವ ವಿನಾಶಕ. ವಿಷ್ಣು ಇಲ್ಲಿ ಬ್ರಹ್ಮಾಂಡದ ರಕ್ಷಕ. ಒಳ್ಳೆಯದು ಮತ್ತು ಕೆಟ್ಟದರ ಸಮತೋಲನವನ್ನು ಪುನಃ ಸ್ಥಾಪಿಸುವುದು ಇವರ ಪಾತ್ರ. ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಅವತಾರದ ಕುರಿತಾಗಿ ಯುಗದ ಅಂತ್ಯದಲ್ಲಿ ಮತ್ತೊಂದು ಪುನರ್ಜನ್ಮ ಪಡೆಯುವವನು ವಿಷ್ಣು ಎಂದು ನಂಬುತ್ತಾರೆ. ವಿಷ್ಣುವಿನ ಆರಾಧಕರನ್ನು ವೈಷ್ಣವರು ಎಂದು ಕರೆಯುತ್ತಾರೆ. ವಿಷ್ಣುವನ್ನು ಶ್ರೇಷ್ಠ ದೇವರು ಎಂದು ಪರಿಗಣಿಸುತ್ತಾರೆ. ಶಿಷ್ಯರನ್ನು ಅನುಗ್ರಹಿಸುವ ವಿಷ್ಣುವಿನ ಬಗ್ಗೆ ನಿಮಗೆ ಗೊತ್ತಿಲ್ಲದ ಸಂಗತಿಗಳು ಇಲ್ಲಿವೆ ನೋಡಿ. ಭಗವಾನ್ ವಿಷ್ಣುವು ಬ್ರಹ್ಮಾಂಡದ ಸಾಗರದಲ್ಲಿ ಹಾವಿನ ಹಾಸಿಗೆಯ ಮೇಲೆ ಮಲಗಿರುತ್ತಾನೆ. ಲಕ್ಷ್ಮಿಯೊಂದಿಗೆ ಮತ್ತು ಆದಿಶೇಷ ಎಂಬ ಸಾವಿರ ತಲೆಯ ಸರ್ಪದ ಮಡಿಲಲ್ಲಿ ಯೋಗ ನಿದ್ರೆಯಲ್ಲಿ ತೊಡಗಿಕೊಂಡಿದ್ದಾಗ ಕಮಲದ ಹೂವೊಂದು ಹೊಕ್ಕಳಿನಿಂದ ಮೇಲೇರಿತು. ನಂತರ ಆ ಹೂವು ಅರಳಿ ಬ್ರಹ್ಮನಿಗೆ ಜನ್ಮ ನೀಡಿತು. ಬ್ರಹ್ಮ ವಿಷ್ಣುವನ್ನು ನೋಡಿ ಗೌರವ ಸಲ್ಲಿಸಿ ವಿಷ್ಣುವಿನ ಆಶೀರ್ವಾದದೊಂದಿಗೆ ಜಗತ್ತನ್ನು ಸೃಷ್ಟಿಸುವ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಾನೆ. ಸ್ನೇಹಿತರೆ, ವಿಷ್ಣುವಿನ 40 ಸೆಂಟಿಮೀಟರ್ ಉದ್ದದ ಹೆಜ್ಜೆ ಗುರುತಿರುವ ವಿಷ್ಣುಪಾದ ಎಂದು ಕರೆಯಲ್ಪಡುವ ದೇವಾಲಯವು ಅತ್ಯಂತ ಪ್ರಸಿದ್ಧವಾದದ್ದು. ಧರ್ಮಶೀಲ ಎಂದು ಕರೆಯಲ್ಪಡುವ ಈ ದೇವಾಲಯವು ಫಾಲ್ಗು ನದಿಯ ಪಕ್ಕದಲ್ಲಿದೆ. ಇಲ್ಲಿನ ಹೆಜ್ಜೆಯ ಗುರುತು ಶಂಖ, ಚಕ್ರ ಮತ್ತು ಗದಾ ಸೇರಿದಂತೆ 9 ಚಿಹ್ನೆಗಳನ್ನು ಹೊಂದಿದೆ. ಇವು ವಿಷ್ಣುವಿನ ಆಯುಧಗಳ ಸಂಕೇತವೆಂದು ಹೇಳಲಾಗುತ್ತದೆ. ವಿಷ್ಣುವಿನ ಪಾದವನ್ನು ಬಂಡೆಯ ಮೇಲೆ ಕೆತ್ತಲಾಗಿದ್ದು ಬೆಳ್ಳಿಯ ಹಾಸನ್ನು ಹಾಕಲಾಗಿದೆ. ವಿಷ್ಣು ಮತ್ತು ಈಜಿಪ್ಟ್ನ ದೇವರಾದ ಹೋರಸ್ ನಡುವಿನ ಸಾಮ್ಯತೆ ಇದೆ ಎಂದು ಹೇಳಲಾಗುತ್ತದೆ. ಹೋರಸ್ಗೆ ಈ ತರ ಹೆಸರುಗಳಿವೆ. ಅದರಲ್ಲಿ ಹರ್ ಮತ್ತು ಹೇರುಮೂರ್ತಿ ಎಂದು ಹೆಸರುಗಳಿವೆ. ಹರಿ ಎಂಬುದು ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಹೆಸರು. ಅವನ ವಾಹನ ಗರುಡ. ಹದ್ದಿನ ಮುಖ ಮತ್ತು ಬಲವಾದ ಶಕ್ತಿಯುತ ದೇಹವನ್ನು ಹೊಂದಿದೆ. ಗರುಡ ವಿಷ್ಣುವಿನ ವಾಹನವಾಗಿದ್ದು ಪಕ್ಷಿಯ ವರ್ಗಕ್ಕೆ ಸೇರಿದ್ದು. ಇದನ್ನು ವಿಷ್ಣು ಪುರಾಣ, ರಾಮಾಯಣ, ಗರುಡ ಪುರಾಣ ಮತ್ತು ಭಾಗವತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಮಹಾಭಾರತದಲ್ಲಿ ವಿಷ್ಣುವಿನ ಸ್ತ್ರೀ ಅವತಾರವನ್ನು ಮೋಹಿನಿ ಎಂದು ಕರೆದಿದ್ದಾರೆ. ಸಮುದ್ರ ಮಂಥನದ ಸಮಯದಲ್ಲಿ ಅಸುರರಿಂದ ಅಮೃತ ಸಂಪಾದಿಸಿ ದೇವತೆಗಳನ್ನು ಅಮರರನ್ನಾಗಿ ಮಾಡಲು ಅಮೃತವನ್ನು ಕೊಡುತ್ತಾಳೆ ಎಂದು ದಂತಕಥೆಗಳು ಹೇಳುತ್ತವೆ. ಮೋಡಿ ಮಾಡುವವಳಾಗಿ ಚಿತ್ರಿಸಲ್ಪಟ್ಟ ಮೋಹಿನಿ ಅಸುರರನ್ನು ಮತ್ತು ದೇವತೆಗಳನ್ನು ಹುಚ್ಚೆಬ್ಬಿಸುವಷ್ಟು ಸೌಂದರ್ಯವತಿಯಾಗಿದ್ದಳಂತೆ. ಶಿವ ಕೂಡ ಅವಳ ಸೌಂದರ್ಯಕ್ಕೆ ಮಾರುಹೋಗಿದ್ದನಂತೆ.
ಶುಕ್ರಾಚಾರ್ಯ ಮತ್ತು ಮಹರ್ಷಿ ಭೃಗು ಕಾರಣಾಂತರಗಳಿಂದ ದೂರವಾಗಿದ್ದರು. ಆಗ ಅಸುರರು ಮಹರ್ಷಿ ಭೃಗು ಅವರ ಆಶ್ರಮದಲ್ಲಿ ಆಶ್ರಯ ಪಡೆದಾಗ ನಿರಾಯುಧ ಅಸುರರ ಮೇಲೆ ದಾಳಿ ಮಾಡಲು ದೇವತೆಗಳು ಮತ್ತು ಇಂದ್ರ ಈ ಅವಕಾಶವನ್ನು ಬಳಸಿಕೊಂಡರು. ಭೃಗು ಋಷಿಯ ಅನುಪಸ್ಥಿತಿಯಲ್ಲಿ ಅಸುರರು ಆಶ್ರಯಕ್ಕಾಗಿ ಕಾವ್ಯಮಾತೆಯ ಬಳಿಗೆ ಓಡಿಹೋದರು. ಕಾವ್ಯಮಾತೆಯು ತನ್ನ ಯೋಗ ಶಕ್ತಿಯನ್ನು ಬಳಸಿ ಅಸುರರನ್ನು ರಕ್ಷಿಸಿದಳು. ದೇವತೆಗಳು ಸಹಾಯಕ್ಕಾಗಿ ವಿಷ್ಣುವಿನ ಬಳಿಗೆ ಹೋದಾಗ ವಿಷ್ಣು ಇಂದ್ರನನ್ನು ಉಳಿಸಲು ಸುದರ್ಶನ ಚಕ್ರ ಪ್ರಯೋಗ ಮಾಡಿದಾಗ ಅದು ಕಾವ್ಯಮಾತೆಯ ಸಾವಿಗೆ ಕಾರಣವಾಯಿತು. ಭೃಗು ಮಹರ್ಷಿ ತನ್ನ ಹೆಂಡತಿಯ ಸ್ಥಿತಿಯನ್ನು ನೋಡಿ ಕೋಪಗೊಂಡು ಮಹಿಳೆಯನ್ನು ಕೊಲ್ಲುವ ಮೂಲಕ ಧರ್ಮವನ್ನು ಮೀರಿದ ವಿಷ್ಣುವಿಗೆ ಭೂಮಿಯ ಮೇಲೆ ಜನಿಸಿ ಜನನ ಮತ್ತು ಮರಣದ ನೋವನ್ನು ಹಲವು ಬಾರಿ ಅನುಭವಿಸು ಎಂದು ಶಪಿಸುತ್ತಾನೆ. ಸ್ನೇಹಿತರೆ, 4034 ವಿಷ್ಣು ಎಂಬುದು ಎಲಿನರ್ ಆಫ್ ಏಲಿಯನ್ ಕಂಡುಹಿಡಿದ ಕ್ಷುದ್ರಗ್ರಹ. ಇದಕ್ಕೆ ಹಿಂದೂ ದೇವತೆ ವಿಷ್ಣುವಿನ ಹೆಸರಿಡಲಾಗಿದೆ. ಇದು ಅಪರೂಪದ ಕ್ಷುದ್ರಗ್ರಹವಾಗಿದ್ದು ಇದು ಭೂಮಿಯ ಸಮೀಪವಿದೆ. ಇದು ಅಪೋಲೋ ಗುಂಪಿನ ಅಪಾಯಕಾರಿ ಕ್ಷುದ್ರಗ್ರಹವಾಗಿ ಸುಮಾರು 0.4 ಕಿಲೋಮೀಟರ್ ವ್ಯಾಸವನ್ನು ಹೊಂದಿದೆ. ಇದನ್ನು ಯುನೈಟೆಡ್ ಸ್ಟೇಟ್ಸ್ ಕ್ಯಾಲಿಫೋರ್ನಿಯಾದ ಪಾಲೋಮರ್ ಅಬ್ಸರ್ವೇಟರಿಯಲ್ಲಿ ಅಮೆರಿಕನ್ ಖಗೋಳಶಾಸ್ತ್ರಜ್ಞ ಆಗಸ್ಟ್ 2, 1986ರಂದು ಕಂಡುಹಿಡಿದನು. ಸ್ನೇಹಿತರೆ, ನೇಪಾಳದ ಕಠ್ಮಂಡುವಿನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವ ಬುಧನೀಲಕಾಂತ ದೇವಾಲಯವು ಸುಂದರವಾದ ಕಲ್ಲಿನ ಕೆತ್ತನೆಯಿಂದ ಕೂಡಿದೆ. ಇದು ಶೇಷನ ಮೇಲೆ ವಿಶ್ರಾಂತಿ ಪಡೆಯುತ್ತಿರುವ ಭಗವಾನ್ ವಿಷ್ಣುವಿನ ಅದ್ಭುತ ವಿಗ್ರಹವಾಗಿದೆ. ಅನೇಕ ಭಕ್ತರು ಈ ಸ್ಥಳಕ್ಕೆ ಪ್ರತಿದಿನ ಭೇಟಿ ನೀಡಿದರೂ ನೇಪಾಳದ ಹಿಂದಿನ ದೊರೆಗಳಿಗೆ ಇದು ನಿಷೇಧದ ಸ್ಥಳವಾಗಿತ್ತು. ಏಕೆಂದರೆ ದಂತಕಥೆಯ ಪ್ರಕಾರ ನೇಪಾಳದ ರಾಜರು ಬುಧ ನೀಲಕಂಠನ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಅವರ ಸಾವು ಸನ್ನಿಹಿತವಾಗುತ್ತದೆ ಎಂಬ ಬಲವಾದ ನಂಬಿಕೆಯಿತ್ತು. ಹೀಗಾಗಿ ರಾಜಪ್ರಭುತ್ವದಲ್ಲಿರುವುದನ್ನು ಮುಂದುವರಿಸಲು ನೇಪಾಳದ ರಾಜರು ದೇವಾಲಯಕ್ಕೆ ಭೇಟಿ ನೀಡುತ್ತಿರಲಿಲ್ಲ. ಸ್ನೇಹಿತರೆ, ಭಗವಾನ್ ವಿಷ್ಣುವಿನ ದಶಾವತಾರ ಮತ್ತು ಡಾರ್ವಿನ್ ಸಿದ್ಧಾಂತದ ನಡುವೆ ಗಮನಾರ್ಹ ಹೋಲಿಕೆ ಇರುವುದು ಬಹಳ ಆಶ್ಚರ್ಯಕರವಾಗಿದೆ. ಪ್ರಪಂಚ ಕೆಲವು ಬದಲಾವಣೆಯೊಂದಿಗೆ ಹೊಂದಿಕೊಂಡು ಸಮಯದ ವೇಗದೊಂದಿಗೆ ಅಭಿವೃದ್ಧಿ ಹೊಂದಿದೆ ಎಂದು ಡಾರ್ವಿನ್ ತನ್ನ ಸಿದ್ಧಾಂತದಲ್ಲಿ ಹೇಳಿದರೆ, ಅದಕ್ಕೆ ಅನುಗುಣವಾಗಿ ವಿಷ್ಣುವಿನ ಅಭಿವ್ಯಕ್ತಿಗಳು ಕೂಡ ಒಂದೇ ಕ್ರಮದಲ್ಲಿ ಆಕಾರವನ್ನು ಪಡೆದುಕೊಂಡಿದೆ. ವಿಷ್ಣುವಿನ ನಾಲ್ಕು ತೋಳುಗಳು ಸರ್ವಶಕ್ತಿಯ ವ್ಯಾಪಕ ಸ್ವಭಾವವನ್ನು ಸೂಚಿಸುತ್ತವೆ. ಅವರ ಭೌತಿಕ ಅಸ್ತಿತ್ವವನ್ನು ಮುಂಭಾಗದಲ್ಲಿರುವ ಎರಡು ತೋಳುಗಳು ಪ್ರತಿನಿಧಿಸಿದರೆ, ಹಿಂಭಾಗದಲ್ಲಿರುವ ಎರಡು ತೋಳುಗಳು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಅವರ ಉಪಸ್ಥಿತಿಯನ್ನು ಪ್ರತಿನಿಧಿಸುತ್ತವೆ. ವಿಷ್ಣುವಿನ ಅವತಾರಗಳಲ್ಲಿ 24 ಅವತಾರಗಳನ್ನು ಪ್ರಮುಖವೆಂದು ಪರಿಗಣಿಸುತ್ತಾರೆ. ವಿಷ್ಣುವಿನ ಈ 24 ಅವತಾರಗಳನ್ನು ಭಾಗವತದಲ್ಲಿ ವಿವರಿಸಲಾಗಿದೆ. ವಿಷ್ಣು ಈಗಾಗಲೇ 23 ಬಾರಿ ಪುನರ್ಜನ್ಮ ಪಡೆದಿದ್ದು, ಪ್ರತಿ ಬಾರಿಯೂ ವಿಭಿನ್ನ ರೂಪವನ್ನು ಪಡೆಯುತ್ತಾನೆ. ಕಲಿಯುಗದ ಕೊನೆಗಾಲಕ್ಕೆ 24ನೇ ಅವತಾರದಲ್ಲಿ ಜನ್ಮ ತಾಳುತ್ತಾನೆಂದು ನಂಬಲಾಗುತ್ತದೆ. ಸ್ನೇಹಿತರೆ, ವಿಷ್ಣು ಎಂಬ ಪದವು ವಿಶ್ ಎಂಬ ಪದದಿಂದ ಬಂದಿದೆ. ಇದಕ್ಕೆ ವ್ಯಾಪಿಸು ಎಂದರ್ಥ. ವಿಷ್ಣು ಎಂಬುದು ಶಾಶ್ವತ ಅಂಶವಾಗಿದ್ದು, ಇದು ಜಗತ್ತಿನ ಎಲ್ಲ ವಿಷಯಗಳಲ್ಲೂ ವ್ಯಾಪಕವಾಗಿದೆ. ವಿಷ್ಣುವಿನ 108 ಪವಿತ್ರ ದೇವಾಲಯಗಳನ್ನು ದಿವ್ಯ ದೇಶ ಎಂದು ಹೇಳಲಾಗಿದೆ. ಈ 108 ದಿವ್ಯ ದೇಶಗಳಲ್ಲಿ 106 ದೇವಾಲಯ ಭೂಮಿಯಲ್ಲಿದೆ. ಭಾರತದಲ್ಲಿ 105 ಹಾಗೂ ನೇಪಾಳದಲ್ಲಿ ಒಂದು ವಿಷ್ಣುವಿನ ದೇವಾಲಯವನ್ನು ನಾವು ಕಾಣಬಹುದು. ಸ್ನೇಹಿತರೆ, ಇದಾಗಿತ್ತು ಭಗವಾನ್ ವಿಷ್ಣುವಿನ ಬಗ್ಗೆ ನಿಮಗೆ ಗೊತ್ತಿಲ್ಲದ ಹಲವಾರು ಸಂಗತಿಗಳ ಒಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಇಂತಹ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G_NAYAK YouTube channel. ಮಾಹಿತಿ ನನ್ನದು, ಬೆಂಬಲ ನಿಮ್ಮದು.